ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಸಮಯವನ್ನು ಸರಿಯಾಗಿ ಉಪಯೋಗಿಸಲು ಕಲಿತುಕೊಂಡರೆ ಸಾಕು. ಸಮಯ ನಿನಗೋಸ್ಕರ ತನ್ನ ಶ್ರಮವನ್ನು ಮಾಡುತ್ತದೆ. ಉತ್ತಮವಾದುದನ್ನೇ ನಿನಗೆ ತಂದುಕೊಡುತ್ತದೆ. ನಮಗೆ ಗೌರವವನ್ನು ನೀಡುವ ವ್ಯಕ್ತಿಯನ್ನು ನಾವು ಗೌರವಿಸುವ ಹಾಗೆಯೇ ಸಮಯವನ್ನು ಗೌರವಿಸಿದರೆ ಸಮಯ ತನ್ನ ಅದ್ಭುತವಾದ ಪವಾಡಗಳನ್ನು ನಡೆಸುತ್ತದೆ, ಅದ್ಭುತವಾದ ಜೀವನವನ್ನು ನೀಡುತ್ತದೆ. ಯಶಸ್ವಿಯಾಗಿರುವವರು ಸಮಯವನ್ನು ದೇವರೆಂದೇ ಪೂಜಿಸುತ್ತಾರೆ. ಮನಸ್ಸಿನಲ್ಲಿರುವ ಸಂದೇಹವನ್ನು ದೂರ ಮಾಡು. ನಿನಗೆ ಈಗ ಬೇಕಾಗಿರುವುದು ಒಂದು ಯೋಜನೆ ಮಾತ್ರವೇ. ಶಾಂತ ಮನಸ್ಸಿನಿಂದ ಯೋಚಿಸು. ಯೋಜನೆಯ ಪ್ರಕಾರವೇ ನಡೆಯಲು ನಿರ್ಧರಿಸು. ನೀನು ಕೇಳದೆಯೇ ನಿನಗೆ ಉತ್ತಮವಾದ ಸಲಹೆಗಳು, ಉಪದೇಶಗಳು, ಸಂದೇಶಗಳು ನಿನ್ನ ಬಳಿ ಬರುತ್ತವೆ. ನೀನು ಬೇಡದೆಯೇ ಉತ್ತಮವಾದ ಆಶೀರ್ವಾದಗಳು, ಮಾರ್ಗದರ್ಶನ ಸಿಗುತ್ತದೆ ಮತ್ತು ಗುರುಗಳು ನಿನಗೆ ಸಿಗುತ್ತಾರೆ. ನಿನಗೆ ದಾರಿಯನ್ನು ತೋರಿಸುವವರು ಯಾರೇ ಆಗಿರಬಹುದು, ಅವರನ್ನು ಗುರುವೆಂದೇ ಭಾವಿಸು. ನಾನು ನಿನ್ನ ಬಳಿ ಸತತವಾಗಿ ಮಾತನಾಡುತ್ತಿದ್ದೇನೆ. ನಿನ್ನ ಭಾವನೆಗಳಾಗಿ ನಿನ್ನಲ್ಲಿಯೇ ಇದ್ದೇನೆ. ತನ್ನ ಭಾವನೆಗಳಿಗೆ ಗಮನವನ್ನು ನೀಡು. ನಿನ್ನೊಳಗಿನ ಧ್ವನಿಯಾಗಿ ನಾನಿದ್ದೇನೆ. ನಾನು ಏನು ಹೇಳುತ್ತಿದ್ದೇನೆ ಎಂಬುದು ನಿನಗೆ ಖಂಡಿತವಾಗಿಯೂ ಕೇಳಿಸುತ್ತದೆ. ನೀನು ಎಲ್ಲವನ್ನೂ ತಿಳಿಯುವೆ. ನನ್ನ ಮಗುವೆ, ನಿನಗೆ ನಾನಿದ್ದೇನೆ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.